ಪೌರವ, ಚೌಕಳಿ, ಪೌರುಷ, ನೌಕರ, ಪೌರಾಣಿಕ, ಚೌಕಾಬಾರ, ಸೌತೆಕಾಯಿ, ಪೌರನೀತಿ, ನೌಕಾಯಾನ.
Of colors. Long time ago, all the colors who lived in the sky started fighting. I am the best, said green. No, I am the most beautiful, said blue. I am better than all of, said yellow. I am so bright, said red. So am, said.
ಏನಿದು? ಇದು ಚಿಕ್ಕ ಮುಳ್ಳು ಏನಂತ ತೋರಿಸುತ್ತೆ ನಿಮಗೆ? ಚಿಕ್ಕ ಮುಳ್ಳು ಏನ್ ತೋರಿಸುತ್ತೆ? ದೊಡ್ಡ ಮುಳ್ಳನ್ನು? ಓಕೆ, ಈಗ ನಾ ಟೈಮ್ ಇಡ್ತೀನಿ ಇಲ್ಲಿ. ಎಷ್ಟು ಗಂಟೆ ಎಷ್ಟು ನಿಮಿಷ ಅಂತ ಹೇಳ್ತೀರಿ? ಹಾ, ಪಲ್ಲವಿ, ಎಷ್ಟು ಗಂಟೆ?
ಹನ್ನೆರಡು ಗಂಟೆ ಹದಿನೈದು ನಿಮಿಷ.
ಸರಿನಾ? ಹಾ, ಕ್ಲಾಪ್ ಸರ, ಕ್ಲಾಪ್. ಈಗ ಇನ್ನೊಂದು ನೋಡೋಣ. ಗೊತ್ತಿರೋರು ಕೈ ಎತ್ತಬೇಕು. ಹ್ಮ್ ಹಿಂದಿನವ್ರಿಗೆ ಗೊತ್ತಿಲ್ಲ? ನೀ ಎದ್ದೇಳು. ಹಾ, ಎಷ್ಟು ಗಂಟೆ? ಎಷ್ಟೈತಿ? ಎಷ್ಟು ಗಂಟೆ ಎಷ್ಟು ನಿಮಿಷ? ಹಾ, ಇದೆಷ್ಟು? ಇದು, ಹಾ, ಇದಿಷ್ಟು ಎರಡು. Very good. ಎಷ್ಟು ಗಂಟೆ?
ಎರಡು.
ಎರಡು ಗಂಟೆ. ಇದೆಷ್ಟು? ಬೇರೆಯವ್ರು ಹೇಳ್ಬಾರ್ದು.
ಇಲ್ಲಿ shall we know new words?
Float means
ತೇರು.
stream, strange, load, shivery flowers,
ಹೊಳೆ. ಅಪರಿಚಿತ. ತುಂಬ. ಪಾರಿಜಾತ ಹೂಗಳು.
blooms, blooms, dawn.
ಅರಳು. ಮುಂಜಾನೆ.
ಹಾ, ಇಲ್ಲಿ ನೋಡ್ರಿ, ಪೇಪರ್ ಬೋಟ್ಸ್. ಅದೇ ರೀತಿ ಇಲ್ಲಿ ಚಿತ್ರ ನೋಡ್ಕೊಂಡು ಯಾವ ರೀತಿ ಇರ್ತೈತೆ ಅನ್ನೋದು ನೋಡೋಣ. ಎಸ್, ಇಲ್ಲಿ ನೋಡ್ರಿ, ಪೇಪರ್ ಬೋಟ್ಸ್. ಪೇಪರ್ ಅಂದ್ರ ಕಾಗದ, ಬೋಟ್ಸ್ ಅಂದ್ರ ದೋಣಿ. ಇಲ್ಲಿ ಏನಂತ ಅಂದ್ರ ನೀವು ಅದಿರಲ್ಲ, ನಿಮ್ಮಂತನ ಒಂದು ಸಣ್ಣ ಹುಡುಗಿ ಏನ್ ಮಾಡ್ಯಾಳ ಅಂತಂದ್ರ ಪೇಪರ್ ಬೋಟ್ಸ್ ಅನ್ನ ಬಿಟ್ಟು ಅದು ಯಾವ ರೀತಿ ತೇಲ್ತೈತಿ ಅನ್ನುವಂತ ತನ್ನದೇ ಆದಂತ ಆ, ಯಾವ ರೀತಿ ಆಗ್ತೈತಿ ಅನ್ನೋದನ್ನ ಇಲ್ಲಿ ಏನ್ ಮಾಡ್ಯಾರ ಅಂತ ಅಂದ್ರ ಈ ಪೊಯಮ್ ಒಳಗ ಹೇಳ್ಯಾರ. ನಾವೇನ್ ಮಾಡೋಣ, ಈ ಪೊಯಮ್ ಅನ್ನ ಒಂದ್ಸಲ ಏನ್ ಮಾಡೋಣ, ಓದೋಣ. Yes. Poetry, paper boats, day by day.
Poetry. Paper boat.
ಹಲವು ಕೃತಿಗಳನ್ನ ಅವ್ರು ಏನ್ ಮಾಡಿದ್ರು? ರಚನೆಯನ್ನ ಮಾಡ್ಯಾರ. ಅದ್ರೊಳಗ ಐದು ಕಾದಂಬರಿಗಳನ್ನ ಸಹಿತ ಅವ್ರು ಬರ್ದಾರ. ಮಹಾಕಾವ್ಯ ಮತ್ತು ಈ ಸಂಗ್ಯಾಬಾಳೆ ನಾಟಕ ಕೇಳಿರಿ. ಹಾ, ಎಲ್ಲರ ಜಾತ್ರೆ ಇದ್ದಾಗ ನಿಮ್ ಊರೊಳಗ ಮಾಡಿರ್ತಾರಲ್ಲ, ಈ ಸಂಗ್ಯಾಬಾಳೆ ಅನ್ನುವಂತ ನಾಟಕ ಅಗದಿ ಪ್ರಸಿದ್ಧವಾದಂತದ್ದು ಸಂಗ್ಯಾ ಬಾಳೆ ಅನ್ನುವಂಥದ್ದು. ಇದನ್ನ ಯಾರು ಬರ್ದ್ರು? ಇದನ್ನ ಬರ್ದವ್ರು ಯಾರು? ಡಾಕ್ಟರ್ ಚಂದ್ರಶೇಖರ್ ಕಂಬಾರರು ಇದರ ಸಂಗ್ಯಾಬಾಳೆ ಅನ್ನುವಂತ ನಾಟಕವನ್ನ ಬರೆದಾರ. ಇವರಿಗೆ ನಾಟಕ ಅಕಾಡೆಮಿ ಪ್ರಶಸ್ತಿ ಸಹಿತ.
ನೋಡ್ರಿ, ಈಗ ಯುರೋಪದ ಎತ್ತರವಾದಂತ ಶಿಖರಗಳು ನೋಡ್ರಿ. ಒಂದೈತಿ ಎರಡ್ ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು ಮೀಟರ್ ರೈತಿ ಕುವೆರ್ಲಾ ಎರಡ್ ಸಾವಿರದ ಅರವತ್ತೊಂದು, ಮೊಲ್ಡೋವೇನೋ ಎರಡ್ ಸಾವಿರದ ಐದ್ನೂರ ನಲವತ್ತ. ಹಂಗಂದ್ರೆ ಇವೆಲ್ಲ ಬಹಳಷ್ಟು ಇದಾವು. ಅದ್ರಾಗ ಮೌಂಟ್ ಬ್ಲ್ಯಾಂಕ್ ಅನ್ನೋದೊಂದೈತಿ, ಅತಿ ಎತ್ತರವಾದ. ಹೌದಾ? ಯಾವುದು? ಮೌಂಟ್ ಬ್ಲ್ಯಾಂಕ್. ಹಾಗಾದ್ರೆ ಎಲ್ಲಿ ಐತಿ ನೋಡ್ರಿ ಅದು? ಇಲ್ಲಿ ಐತಿ. ಹೌದಾ? ಇದು ಯುರೋಪ್ ಖಂಡದಾಗ ನಾಲ್ಕು ಸಾವಿರದ ಎಂಟುನೂರ ಎಂಟು ಮೀಟರ್. ಹೌದಾ? ಹಂಗಂದ್ರ ಅದ್ ನೋಡಿ.
ಒಂದು ಪಾಯಿಂಟ್ ಸಿಕ್ಸ್ ಮೀಟರ್. ಅದ ತ್ರಿಜ್ಯ ಎಷ್ಟು ಕೊಟ್ಟಾರ? ಒಂದು ಪಾಯಿಂಟ್ ಆರು. ಎಷ್ಟು ಭಾಗಿಸ್ಬೇಕು? ಭಾಗಿಸಿದ್ರೆ ಎಷ್ಟು ಬಂತ? ಸೊನ್ನೆ ಬಿಂದು ಸೊನ್ನೆ ಬಿಂದು ಎಂಟು. ಆಗ ವೃತ್ತದ ವಿಸ್ತೀರ್ಣದ ಸೂತ್ರ ಏನು? Pi r square. Pi ಅಂದ್ರೆ ಎಷ್ಟು? ಇಪ್ಪತ್ತೆರಡು ಭಾಗಿಸು ಇಪ್ಪತ್ತೆರಡು ಭಾಗಿಸು ಆರ್ ಅಂದ್ರೆ ಎಷ್ಟು?
ಸೊನ್ನೆ ಬಿಂದು ಗುಣಿಸು ಸೊನ್ನೆ ಬಿಂದು ಇವ್ ಎರಡನ್ನು ಗುಣಿಸಿದ್ರೆ ಎಷ್ಟು ಬಂತು? ಆರು ಆರು ಬಿಂದು ನಾಲ್ಕು. ಅದಕ್ ಮತ್ತ ಮೂರು ಬಿಂದು ಒಂದು ನಾಲ್ಕು ಎರಡರಲ್ಲೇ ಗುಣಿಸಿದ್ರೆ ಎಷ್ಟು ಬರ್ತೈತಿ ಉತ್ತರ ನಮ್ಗ?
ಈ ರೀತಿ ಯಾರು ಏನಾರ ತಂಡದೊಳಗೆ ಏನಾರ ಹೆಚ್ಚಿನ ಅಂಕಗಳನ್ನು ಗ- ಗಳಿಸ್ಕೊತಾರಲ್ಲ, ಆ ತಂಡ ಏನಾಗ್ತದೆ ಹಂಗಾರ ವಿಜಯಶಾಲಿ ಅಂತ ಹೇಳಿ ನಾವೇನಾರ ಕರಿತೀವಿ. ಈ ರೀತಿಯಾಗಿ ಆಟ ಏನಾರ ಮುಂದುವರ್ತಾ ಇರ್ತದೆ, ಗೊತ್ತಿಲ್ಲ ಪಂದ್ಯಾಟದ.